Hey hi hello ನಮಸ್ಕಾರ ಎಲ್ರಿಗೂ, welcome back to our Working Mom Wonders YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಳ್ತೀನಿ. ಹೊಸಪ್ಪ ಈ ಸರಿ ಅಂತೂ ನಾನು ಕೃಷಿ ಮೇಳಕ್ಕೆ ಹೋಗೋದಕ್ಕೆ ಒಳ್ಳೆ ಚಾನ್ಸ್ ಸಿಕ್ತು ಅಂತ ಹೇಳ್ಬೋದು. ಸೊ ತುಂಬ ವೇಟ್ ಮಾಡ್ತಿದ್ದಂತಹ ಈವೆಂಟ್ ಇದು. ಏಕೆಂದರೆ ಹೋದ ವರ್ಷ ನಾನು ಹೋಗಬೇಕು ಅಂದ್ಕೊಂಡಿದ್ದೆ, ಹೋಗೋದಕ್ಕಾಗಿರಲಿಲ್ಲ ಅಂತ ತುಂಬ ಬೇಜಾರಿತ್ತು. ಬಟ್ ಈ ಸರಿ ಹೋಗಿ ಬಂದೆ ಅಂತ ತುಂಬ ಖುಷಿ ಇದೆ ಅಂತ ಹೇಳ್ಬೋದು. Because ಕೃಷಿ ಮೇಳ ಅಂತಂದ್ರೇ ಏನಂದರೆ ನಮ್ಮ ನೇಚರ್ನ ಎಂಜಾಯ್ ಮಾಡೋದಕ್ಕೆ ಸಿಗುವಂಥ ಒಂದು ಬ್ಯೂಟಿಫುಲ್ ಜಾಗ ಅಂತ ಹೇಳ್ಬೋದು. Because G K V ಕೆನಲ್ಲಿ ಆಗುವಂಥ ಇದು ಬ್ಯೂಟಿಫುಲ್ ಈವೆಂಟ್ ಫೋರ್ ಡೇಸ್ ಆಗುತ್ತೆ ಎವ್ರಿ ಇಯರು. ಕೃಷಿ ಮೇಳದ ಬಗ್ಗೆ ನೀವೆಲ್ಲರೂ ಆಲ್ರೆಡಿ ತಿಳ್ಕೊಂಡಿರ್ತೀರ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಗೊತ್ತಿಲ್ಲ ಅಂತಂದರೆ ಅವ್ರಿಗೆ ಈ ಇನ್ಫಾರ್ಮೇಷನ್ನ ನಾನು ತಿಳಿಸ್ಬೇಕು ಅಂತ ಇಷ್ಟಪಡ್ತೀನಿ. ಏನಂದರೆ ಕೃಷಿ ಮೇಳನ ಅರವತ್ತು ವರ್ಷಗಳಿಂದ ಜಿ ಕೆ ವಿ ಕೆಯಲ್ಲಿ ನಡ್ಸ್ಕೊಂಡು ಬರ್ತಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿರುವಂತಹ ಜಿ ಕೆ ವಿ ಕೆನಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಪ್ರತಿ ವರ್ಷ ಲಕ್ಷಾಂತರ ಜನಗಳು ಈ ಮೇಳಕ್ಕೆ ಭಾಗವಹಿಸಿ ಭೇಟಿ ಕೊಟ್ಬಿಟ್ಟು ಅವರು ಏನಂತಾರಲ್ವ ಈ ಒಂದು ಬ್ಯೂಟಿಫುಲ್ ಎನ್ವೈರನ್ಮೆಂಟ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಬ್ಬರು ಅದರಿಂದ ಒಳ್ಳೆ ಒಳ್ಳೆ ಮೆಸೇಜಸ್ನ ತೊಗೊಂಡು ಹೋಗ್ತಾರೆ, ಒಳ್ಳೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಈ ನಮ್ಮ ಕೃಷಿ ಮೇಳವನ್ನು ಪ್ರತಿ ವರ್ಷ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಎಲ್ಲ ರೈತರಿಗೆ ಅವರು ಬೆಳೆದ ಬೆಳೆಯನ್ನು ಪ್ರದರ್ಶನ ಮಾಡೋದಕ್ಕೆ, ಹಾಗೆ ಹೊಸ ಹೊಸ ತಳಿಯ ಪ್ರಾಣಿ ಪಕ್ಷಿಗಳನ್ನು ಅಲ್ಲಿ ಬೆಳೆಸೋದಕ್ಕೆ ಪ್ರೇರೇಪಣೆ ಮಾಡುವಂತೆ, ಹಾಗೆ ನಮ್ಮ ಲೋಕಲ್ ಮಾರುಕಟ್ಟೆಯ ಕೃಷಿಗೆ ರಿಲೇಟೆಡ್ ಆಗಿರುವಂಥ ಯಾವುದೇ ಬಿಸ್ನೆಸ್ ಇದ್ರೂ ಅವರನ್ನು ಅವ್ರಿಗೊಂದು ಮಾರುಕಟ್ಟೆ ಒದಗಿಸ್ಕೊಡುವ ಹಾಗೆ ಈ ಒಂದು ಕೃಷಿ ಮೇಳವನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ನಮಗೆ ರೈತರಿಗೆ ಬೇಕಾಗುವಂತಹ ಪ್ರತಿಯೊಂದು ಯಂತ್ರೋಪಕರಣಗಳನ್ನು ಈ ಪ್ರತಿ ವರ್ಷ ನಮ್ಮ ಈ ಕೃಷಿ ಮೇಳದಲ್ಲಿ ಪ್ರದರ್ಶನ ಮಾಡೋದಕ್ಕೆ ಅಂತ ಇಡ್ತಾರೆ ಅಂತ. ಹಾಗೆ ಅಲ್ಲಿ ಬರುವ ರೈತರಿಗೆ ಆ ಉಪಕರಣಗಳ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಅದಕ್ಕೆ ಬೇಕಾಗಿರುವಂತಹ ಲೋನ್ ಸೌಲಭ್ಯಗಳಾಗಿರ್ಬೋದು ಎಲ್ಲವನ್ನೂ ನಿಮಗೆ ಮಾಹಿತಿ ತಿಳಿಸ್ಕೊಡಲಾಗುತ್ತೆ ಈ ಕೃಷಿ ಮೇಳದಲ್ಲಿ ಅಂತ ಹೇಳ್ಬೋದು. ಜಿ ಕೆ ವಿ ಕೆಯ ಪ್ರಧಾನ ಮುಖ್ಯಸ್ಥರೇ ಹೇಳಿರೋ ಹಾಗೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನೇಳು ಲಕ್ಷಕ್ಕೂ ಹೆಚ್ಚಿನ ಜನಗಳು ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಅದರಿಂದ ಒಂದು ಒಳ್ಳೆಯ ಬೆನಿಫಿಟ್ನ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಪ್ರತಿ ವರ್ಷ ಈ ಕೃಷಿ ಮೇಳದಲ್ಲಿ ಎಕ್ಸಿಬಿಷನ್ ಇರುತ್ತೆ, ಅಂದರೆ ವಸ್ತು ಪ್ರದರ್ಶನ ಇಟ್ಟಿರ್ತಾರೆ. ಸೊ ಈ ವರ್ಷ ಆರು ಪೆವಿಲಿಯನ್ ಅಂತಂದರೆ ಆರು ಮೇನ್ ಘಟಕಗಳನ್ನು ಮಾಡಿ ಏಳ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಹಾಕೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇನ್ನು ಯಾರೆಲ್ಲ ಹೋಗಿಲ್ಲ ಕೃಷಿ ಮೇಳಕ್ಕೆ ದಯವಿಟ್ಟು ವಿಸಿಟ್ ಮಾಡಿ. ನೀವು ಅಲ್ಲಿ ಹೋಗಿ ಏನಕ್ಕಪ್ಪ ನಾವು ಕೃಷಿ ಮಾಡ್ತಾ ಇಲ್ಲ, ನಾವು ರೈತರಲ್ಲ, ಆದರೂ ಏನಕ್ಕೆ ಹೋಗಬೇಕು ಅಂತ ಕೆಲವೊಬ್ಬರಿಗೆ ಡೌಟ್ ಇರ್ಬೋದು. ಬಟ್ ಅಲ್ಲಿ ಹೋಗೋದ್ರಿಂದ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ನಿಮಗೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಯಾಕೆಂದರೆ ರೈತರು ಸುಮ್ಮನೆ ಕಣ್ಮುಚ್ಚಿ ಕಣ್ಣು ಬಿಟ್ಬಿಟ್ರೆ ಯಾವುದು ಬೆಳೆ ಬೆಳೆದು ಬಿಡೋದಿಲ್ಲ ಅಲ್ವಾ? ಅವ್ರು ಎಷ್ಟೆಲ್ಲ ಕಷ್ಟಪಡ್ತಾರೆ, ಅದಕ್ಕೆ ರಿಲೇಟೆಡ್ ಆಗಿ ಏನೆಲ್ಲ ಇನ್ಫಾರ್ಮೇಷನ್ ನಿಮಗೆ ಅವೈಲೇಬಲ್ ಬೇಕು ಪ್ರತಿಯೊಂದು ನಿಮಗೆ ಕೃಷಿ ಮೇಳದಲ್ಲಿ ಸಿಗುತ್ತೆ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನೀವು ಏನೂ ಬೇಡಪ್ಪ ಅಂತಂದ್ರೂ ನೀವು ಜಿ ಕೆ ವಿ ಕೆಯ ವಾತಾವರಣ ನೋಡೋಕ್ಕಾದ್ರೂ ನೀವು ಹೋಗಲೇಬೇಕು. ಯಾಕೆಂದರೆ ಅದು ಒಂಥರ ಸ್ವರ್ಗ, ಭೂಮಿ ಮೇಲಿರುವಂತಹ ಒಂದು ಸ್ವರ್ಗ. ಅಟ್ಲೀಸ್ಟು ಭೂಮಿ ಮೇಲೆಲ್ಲ ಅಂತ ಅಂದ್ಕೊಳ್ಳಿಲ್ಲ ಅಂದ್ರೂ ನೀವು ಬೆಂಗಳೂರಲ್ಲಿರುವಂತಹ ಒಂದು ನೇಚರ್ ಸ್ವರ್ಗ ಅಂತ ಹೇಳ್ಬೋದು ಜಿ ಕೆ ವಿ ಕೆ.
ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲ ಅಂತಂದರೆ ಕೃಷಿ ಮೇಳ ಯಾವತ್ತಾವತ್ತು ನಡೀತಿದೆ ಅಂತಂದರೆ ಕೃಷಿ ಮೇಳ ಇದೇ ತಿಂಗಳ ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಈ ನಾಲ್ಕು ದಿನಾಂಕಗಳಂದು ನಡೀತಾ ಇದೆ. ಎಲ್ಲಿ ನಡೀತಿದೆ ಅಂತಂದರೆ GKVK ವಿಜ್ಞಾನ ಕೇಂದ್ರದಲ್ಲಿ ನಡೀತಾ ಇದೆ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂ ಹೋಗಿಲ್ಲ ಎಲ್ಲರೂ ಹೋಗಿ ಬರಲಿ ಅಂತಲೇ ನಾನು ಫಸ್ಟ್ ಡೇನೇ ವಿಸಿಟ್ ಮಾಡಿ ನಿಮಗೆಲ್ಲನೂ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ ಇನ್ಫಾರ್ಮೇಷನು. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಕೆಲವೊಂದಿಷ್ಟು ಸ್ಟಾಲ್ಗಳಿನ್ನೂ ಓಪನ್ ಆಗಿರಲಿಲ್ಲ. ಬಟ್ ಸ್ಟಾಲ್ ಇಲ್ಲದೆ ಇದ್ರೂ ಅಲ್ಲಿ ಬೇಕಾಗಿರುವಂಥ ನಮಗೆ ಮೇಯ್ನ್ಲಿ ನನಗೆ ಬೇಕಾಗಿದ್ದಂಥ ಪ್ರತಿಯೊಂದೂ ನಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂತ ಹೇಳ್ಬೋದು. ಏಕೆಂದರೆ ನಾವು ಮೇಯ್ನ್ ಹೋಗಿದ್ದೇನೆ ಎಲ್ಲ ರೀತಿಯಾದಂತಹ ಸಸ್ಯಗಳನ್ನು ನೋಡೋದಕ್ಕೆ, ಹಾಗೆ ಪ್ರಾಣಿ ಪಕ್ಷಿಗಳನ್ನೆಲ್ಲ ತಂದಿರ್ತಾರಲ್ವ, ವೆರೈಟಿ ಆಫ್ ಪ್ರಾಣಿ ಪಕ್ಷಿಗಳು. ಸೊ ಆ ವೆರೈಟೀಸ್ನ ನೋಡಿ ನನ್ನ ಮಗನಿಗೆ ಪ್ರತಿಯೊಂದನ್ನು ನಾನು ಅವನಿಗೆ ತಿಳಿಸ್ಕೊಡ್ಬೇಕಿತ್ತು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಕೃಷಿ ಮೇಳನ ವಿಸಿಟ್ ಮಾಡಿದ್ವಿ ಈ ಸರಿ. ಈ GKVK ಎಲ್ಲಿ ಬರುತ್ತೆ ಬೆಂಗಳೂರಲ್ಲಿ ಅಂತ ಯಾರಿಗಾರು ಗೊತ್ತಿಲ್ಲ ಅಂತಂದರೆ ನಾನು ಗೂಗಲ್ ಮ್ಯಾಪ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. You can just access that Google map ಅಂತ ಹೇಳ್ಬೋದು. ಆ ನಂತರ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಕೃಷಿ ಮೇಳ ಯಾವತ್ತು ಯಾವತ್ತು ಆಗುತ್ತೆ, ಎಲ್ಲೆಲ್ಲಿ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ನೋಡಿಕೊಂಡು ನೀವು ಫಾಲೋ ಮಾಡಿಕೊಂಡು ಹೋಗಿ ಬನ್ನಿ. ಹದಿನೇಳನೇ ತಾರೀಕು ಲಾಸ್ಟ್ ಇರುತ್ತೆ. ಸೊ ಸ್ಯಾಟರ್ಡೆ ಸಂಡೇ ತುಂಬ ರಶ್ ಇರೋದ್ರಿಂದ ಮೇಳದಲ್ಲಿ ನಾವು ಆದಷ್ಟು ಬೇಗನೆ ಹೋಗಿ ಬಂದ್ರಾಯ್ತು ಅಂತ ಅಂದ್ಬಿಟ್ಟು ನಾವು ಬೇಗ ಹೋಗಿ ಬರೋದಕ್ಕೆ ಅಂದರೆ ಫಸ್ಟ್ ಡೇನೇ ನಾವು ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬಂದ್ವಿ. ನಾವು ಫಸ್ಟು ಸ್ಟಾಲ್ಗಳನ್ನ ನೋಡೋದಕ್ಕೆ ಹೋಗೋಕ್ಕೂ ಮುಂಚೆನೇ ಫಸ್ಟು ನಾವು ಇಲ್ಲೆಲ್ಲ ಹೂಗಳು, ವೆರೈಟಿ ಆಫ್ ಹೂಗಳು ಬೆಳೆದಿದ್ದಾರೆ, ವೆರೈಟಿ ಆಫ್ ಬೀಜಕ್ಕೆ ಬಿಟ್ಟಿರೋಂತಹ ಕೆಲವೊಂದಿಷ್ಟು ಗಿಡಗಳಿದ್ವು, ಅವನ್ನೆಲ್ಲ ನೋಡ್ಕೊಂಡು ಬರಬೇಕು. ಹಾಗೆ ಇಲ್ಲಿ ಒಂದು ಮಧುವನ ಅಂತ ಇದೆ. ಮಧುವನ ಅಂತಂದರೆ ಇದು ಬಂದ್ಬಿಟ್ಟು ಇದ್ರದ್ದು ಏನಂದರೆ ಜೇನುನೊಣಗಳನ್ನು ಹೇಗೆ ಸಾಕ್ತಾರೆ ಅನ್ನೋದ್ರ ಬಗ್ಗೆ ಒಂದು ಇದು ಇದೆ, ಫುಲ್ ಯೂನಿಟ್ ಇದೆ. ಅದನ್ನು ನೋಡಿಕೊಂಡೆ ನಾವು ಈಗ ಮುಂದೆ ಬಂದಿದ್ದೀವಿ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಇವತ್ತು ಇನಾಗ್ರೇಷನ್ಗೆ ಅಂತ ಬಂದಿದ್ರು ಫಸ್ಟ್ ಡೇ. ಸೊ ಅವ್ರು ಕಂಡ್ರು ಅಂತ ಅವ್ರದ್ದು ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯಿತು. ಸೊ ಅವ್ರ ಜನ ಎಷ್ಟು ಜನ ಸೆಕ್ಯೂರಿಟಿ ಇದ್ದಾರೆ ನೋಡಿ ಅವ್ರ ಹಿಂದೆ. ಯಾಕೆಂದರೆ ನಮ್ಮ ಉಪಮುಖ್ಯಮಂತ್ರಿಗಳು ಅಂತಂದಮೇಲೆ ಸಾಮಾನ್ಯನ ನಮ್ಮ ನಮ್ಮ ರಾಜ್ಯನ ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು. ಈ ಕಡೆ ನೀವು ರೈಟ್ ಸೈಡ್ ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಸೈಡ್ ಇರುವಂತಹ ಎಲ್ಲ ಗಿಡಗಳೂ ಬೀಜಕ್ಕೆ ಬಿಟ್ಟಿರುವಂತಹ ಒಂದೊಂದು ವೆರೈಟಿ ಆಫ್ ಇದಿರುತ್ತೆ, ಏನೋ ಸೊಪ್ಪು ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಎಲ್ಲನೂ ಬೀಜಕ್ಕೆ ಬಿಟ್ಟಿರೋಂಥದ್ದಾಗಿರುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಇದು ಬಂದ್ಬಿಟ್ಟು ದಂಟು ಸೊಪ್ಪಿನದ್ದು ರಾಜಗಿರಿ ಗಿಡ ಅಂತ ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಸೊ ಇಷ್ಟಿಷ್ಟು ಉದ್ದ ಬೆಳೆದಿರೋದು ಅಂದರೆ ಮನುಷ್ಯನ ಹೈಟ್ಗಿಂತಲೂ ಜಾಸ್ತಿ ಉದ್ದ ಬೆಳೆದಿರೋದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಸೊಪ್ಪು. ಇದೇನಕ್ಕೆ ಈ ಥರ ಬಿಟ್ಟಿದ್ದಾರೆ ಅಂತಂದರೆ ಇದನ್ನು ಬೀಜಗಳು ಮಾಡಬೇಕು ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರಂತೆ. ಸೊ ಇದು ದಂಟು ಸೊಪ್ಪಾದರೆ ಇದು ಇನ್ನೊಂದು ಕೆಂಪು ದಂಟು ಸೊಪ್ಪು. ಸೊ ಇದೇ ರೀತಿಯಾಗಿ ವೆರೈಟಿ ಇದೆ ನೋಡಿ, ರಾಗಿ ಇದೆ, ಗೋಧಿ ಇದೆ, ಹಾಗೆ ಚಿಯಾ ಸೀಡ್ಸ್ ಕೂಡ ನಾನು ನೋಡಿದೆ ಇಲ್ಲಿ ಫಸ್ಟ್ ಟೈಮ್. ಚಿಯಾ ಸೀಡ್ಸ್ನ ಹೇಗೆ ಬೆಳೀತಾರೆ. ಆ ನಂತರ ನಮ್ಮ ಡಯೇಟ್ಗೆ ಬೇಕಾಗಿರುವಂತಹ ಇನ್ನೊಂದು ಫೇವ್ರೆಟ್ ಅಂತಂದರೆ ಕಿನೋವಾ ಹೆಂಗೆ ಬೆಳೀತಾರೆ ಅನ್ನೋದು, ಅಂದರೆ ಲೈಕ್ ಕಿನೋವಾ ಸೀಡ್ಸ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಟೈಮ್ ನೋಡಿದ್ದು. ನೋಡ್ತಿದ್ದೀರಲ್ಲ ಎಷ್ಟು ಪಿಂಕಿಶ್ ಆಗಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಸೊ ಇಲ್ಲಿ ಬಂದ್ರಂತೂ ನೀವು ನೇಚರ್ ಲವರ್ಸ್ ಆದರೆ ನಿಮಗೆ ಬೆಸ್ಟ್, ಅಂದರೆ ನೀವು ಕಳೆದು ಹೋಗ್ಬಿಡ್ತೀರ ಈ ಜಾಗದಲ್ಲಿ ಬಂದರೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ಲ, ಚಿಯಾ ಸೀಡ್ಸ್ ಗಿಡಗಳು ಹೀಗೆ ಇರುತ್ತೆ, ಇದನ್ನೆಲ್ಲ ಬೀಜಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಷ್ಟಿಷ್ಟು ಹೈಟಾಗಿ ಬೆಳೆದಿದ್ದಾವೆ, ಅಂದರೆ ಮನುಷ್ಯನ ಹತ್ ಎತ್ತರಕ್ಕೆ ಬೆಳೆದಿದ್ದಾವೆ.
ಸೊ ಇದೇ ರೀತಿಯಾಗಿ ವೆರೈಟಿ ಆಫ್ ಗಿಡಗಳನ್ನ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಇಲ್ಲಿ ಅಂತ ಹೇಳ್ಬೋದು. ಸೊ ಇದೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಮ್ಮ ಅಥರ್ವನ್ಗೆ ಪ್ರತಿಯೊಂದನ್ನು ಇಂಟ್ರೊಡಕ್ಷನ್ ಮಾಡ್ಕೋತಾ ಬಂದ್ವಿ. ಇದೆಲ್ಲ ರಾಗಿ ಹೀಗಿರುತ್ತೆ, ರಾಜಗೀರ ಹೀಗಿರುತ್ತೆ, ಇದು ಸೊಪ್ಪು ಯಾವುದು, ಇದು ತರಕಾರಿ ಯಾವುದು, ಪ್ರತಿಯೊಂದು ಅವನಿಗೆ ತೋರಿಸ್ಕೊಂಡು ಬಂದ್ವಿ. ಅವನಿಗೆ ಎಷ್ಟು ಖುಷಿ ಆಯ್ತಂದರೆ ಪ್ರತಿಯೊಂದು ಅವನು ಎಂಜಾಯ್ ಮಾಡ್ಕೋತಾ ಬರ್ತಾ ಇದ್ದಾನೆ. ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾವು ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ಟಾಲ್ಗಳ ಕಡೆ ಬಂದ್ವಿ. ಸೊ ಇದೆಲ್ಲನೂ ಏನಂದರೆ ಜಿ ಕೆ ವಿ ಕೆ ಅವ್ರು ಹಾಕಿರೋಂಥ ಸ್ಟಾಲ್ಗಳೇ. ಸೊ ಇಲ್ಲಿ ಮಣ್ಣಿನ ಸಂರಕ್ಷಣೆ ಬಗ್ಗೆ ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡಿ ಮಾಡಿದ್ರು. ಸೊ ಅಲ್ಲಿ ನಿಂತ್ಕೊಂಡು ಅಥರ್ವನು ಮತ್ತು ಅವ್ರ ಪಪ್ಪನೂ ಇಬ್ಬರು ಫೋಟೋ ತೊಗೊಳ್ಳಿ ಅಂತ ಹೇಳಿದೆ ನಾನು. ಸೊ ಹಾಗಾಗಿ ಅವ್ರಿಗೊಂದು ಫೋಟೋ ಕ್ಯಾಪ್ಚರ್ ಮಾಡಿಕೊಟ್ಟೆ. ಸೊ ನೆಕ್ಸ್ಟು ಅದನ್ನೇ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದ್ರೆ ನಮಗೆ ಏಕದಳ ಧಾನ್ಯ, ದ್ವಿದಳ ಧಾನ್ಯ, ಈ ಥರ ಪ್ರತಿಯೊಂದು ಐಟಮ್ಸನ್ನು ಏನೆಲ್ಲ ಜಿ ಕೆ ವಿ ಕೆಯಲ್ಲಿ ಬೆಳೀತಾರೆ ಅಲ್ವಾ. ಸೊ ಒಂದು ಇದು ಜಿ ಕೆ ವಿ ಕೆ ಏನಪ್ಪ ಅಂತಂದರೆ ಒಂದು ಕೃಷಿ ವಿದ್ ವಿಶ್ವವಿದ್ಯಾನಿಲಯ ಆಗಿರೋದ್ರಿಂದ ಪ್ರತಿಯೊಬ್ಬ ಸ್ಟೂಡೆಂಟು ಬೆಳೆದಿರೋದಕ್ಕೆ ಇಲ್ಲಿ ಒಂದು ಬೆಲೆ ಸಿಗುತ್ತೆ, ಒಂದು ವ್ಯಾಲ್ಯೂ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ಕೆಲವೊಂದಿಷ್ಟು ಯಂತ್ರೋಪಕರಣಗಳಿದ್ದಾವೆ. ನಾನು ಹೇಳಿದ್ದೆ ಅಲ್ವಾ ನಿಮಗೆ ಏಕದಳ ಮತ್ತು ದ್ವಿದಳ ಧಾನ್ಯಗಳೆಲ್ಲನೂ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅಂತ. ನೋಡ್ತಿರ್ಬೋದು ಇಲ್ಲಿ ವೆರೈಟಿ ಆಫ್ ಭತ್ತದ ಗಿಡಗಳು ಹೇಗೆಲ್ಲ ಬೆಳೆಸ್ಬೋದು ಅನ್ನೋದಕ್ಕೆ ಒಂದೊಂದು ಮಾಡೆಲ್ನ ಮಾಡಿಬಿಟ್ಟು ಇಟ್ಟಿದ್ದಾರೆ. ಹಾಗೆ ಇದು ಟ್ರೈನಲ್ಲಿ ಹೇಗೆಲ್ಲ ಭತ್ತ ಬೆಳೆಸ್ಬೋದು, ಯಾವ ರೀತಿಯಾಗಿ ಬೆಳೆಸ್ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತ ಒಂದೊಂದು ಮಾಡೆಲ್ನ ಮಾಡಿಬಿಟ್ಟು ಇಲ್ಲಿ ಏಕದಳ ಧಾನ್ಯಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ರು. ಸೊ ಹಾಗೆ ಮೆಕ್ಕೆ ತೆನೆಯಿಂದ ಎಷ್ಟು ಚೆನ್ನಾಗಿ ಅವರು ಡೆಕೋರೇಟ್ ಮಾಡಿದರು ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ ಇದನ್ನು ಮುಂದೆ ಹೋಗ್ತಾ. ಎಷ್ಟು ಬ್ಯೂಟಿಫುಲ್ಲಾಗಿ ಅವರು ಡೆಕೋರೇಟ್ ಮಾಡಿದ್ದಾರೆ ಅಂತಂದರೆ ಈ ಸ್ಟಾಲ್ನ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ನಿಮಗೆ ಒಂದು ಔಟ್ಸೈಡ್ ಹೋಗ್ಬಿಟ್ಟು ಒಂದು ಓವರ್ ವ್ಯೂ ತೋರಿಸ್ತೀನಿ ಈ ಶಾಪ್ದು. ನೋಡ್ತಿದ್ದೀರಲ್ವಾ ಏಕದಳ ಧಾನ್ಯಗಳು ಮತ್ತು ದ್ವಿದಳ ಧಾನ್ಯಗಳ ಸ್ಟಾಲ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಅವರು ಡೆಕೋರೇಟ್ ಮಾಡಿದ್ದಾರೆ ಅಂತಂದರೆ ಮೆಕ್ಕೆ ತೋ ಮೆಕ್ಕೆಜೋಳದ ತೆನೆಗಳಿಂದ. ಸೊ ಇದು ಏಕದಳ ಧಾನ್ಯಗಳ ಸ್ಟಾಲ್ ಆಗಿರುತ್ತೆ. ಸೊ ಅಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಮಯ ನನಗೆ ಅಷ್ಟು ಸಾಲಿಲ್ಲ. ಯಾಕೆಂದರೆ ನಾವು ಹೋಗಿದ್ದೇನೆ ಸಂಜೆ ಸಮಯದಲ್ಲಿ ಹೋಗಿರೋದ್ರಿಂದ ಸ್ಟಾಲ್ಗಳು ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ ಅನ್ನೋದ್ರಿಂದ ಹರಿಬರಿಯಾಗಿ ನಾವು ಎಲ್ಲನೂ ಕವರ್ ಮಾಡ್ಕೊಳ್ಬೇಕಾಗಿ ಬಂತು. ಸೊ ಇಲ್ಲಿ ಸ್ಕೂಲ್ ಮಕ್ಕಳು ಅಥವಾ ಕಾಲೇಜ್ ಮಕ್ಕಳು ಎಲ್ಲರೂ ಬಂದು ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೋಗೋದಕ್ಕೆ ಒಂದು ಏನಂತಾರಲ್ವ ಒಂದು ಬ್ಯೂಟಿಫುಲ್ ಜಾಗ ಅಂತ ಹೇಳ್ಬೋದು, ಒಂದು ಯುನ್ ಇನ್ಫಾರ್ಮೇಟಿವ್ ಜಾಗ ಅಂತ ಹೇಳ್ಬೋದು ಜಿ ಕೆ ವಿ ಕೆ ಇದು ಕೃಷಿ ಮೇಳ. ನೀವು ನೋಡ್ತಿದ್ದೀರಲ್ವ ಏಕದಳ ಧಾನ್ಯಗಳನ್ನು ಹೇಗೆಲ್ಲ ಜೋಡಿಸ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ನೋಡ್ತಿದ್ದೀರಲ್ಲ, ಒಂದೊಂದು ವೆರೈಟಿಯ ಭತ್ತ, ಒಂದೊಂದು ವೆರೈಟಿಯ ಜೋಳ ಎಲ್ಲನೂ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದರೆ ನಾವು ದ್ವಿದಳ ಧಾನ್ಯಗಳ ಸ್ಟಾಲಿಗೆ ಬಂದ್ವಿ. ದ್ವಿದಳ ಧಾನ್ಯಗಳಲ್ಲೂ ಸಹಿತ ಪ್ರತಿಯೊಂದೂ ಅವರು ಡಿಸ್ ಡಿಸ್ಪ್ಲೇ ಮಾಡಿದರು. ಇಲ್ಲಿ ಯಾವ್ಯಾವ ಧಾನ್ಯಗಳು ದ್ವಿದಳ ಧಾನ್ಯಗಳ ಅಂಡರಲ್ಲಿ ಬರುತ್ತೆ, ಆನಂತರ ಅದಕ್ಕೆ ಯಾವ್ಯಾವ ರೀತಿಯಾದಂತಹ ಕೀಟಗಳು ಸಮಸ್ಯೆಗಳು ಮಾಡುತ್ತೆ ಅಂದರೆ ತೊಗರಿ ಬೇಳೆದಿ ತೊಗರಿ ಬೇಳೆಗೆ ಪ್ರಮುಖ ಕೀಟಗಳು ಯಾವ್ಯಾವೆಲ್ಲ ಸಮಸ್ಯೆ ಮಾಡುತ್ತೆ, ಇದೇ ರೀತಿಯಾಗಿ ವೆರೈಟಿ ಆಫ್ ಇನ್ಫಾರ್ಮೇಷನ್ನು, ಅಂದರೆ ಏನಂತಾರಲ್ವ, ಒಂದು ಗ್ರಂಥಾಲಯ ಅಂತಲೇ ಹೇಳ್ಬೋದು ಈ ಕೃಷಿ ಮೇಳನ. ಸೊ ಯಾರಿಗೆಲ್ಲ ಒಂದು ಕೃಷಿ ರಿಲೇಟೆಡು ತುಂಬ ಆಸಕ್ತಿ ಇರುತ್ತೆ ಅಲ್ವಾ, ಸೊ ದಯವಿಟ್ಟು ಕೃಷಿ ಮೇಳನ ಮಿಸ್ ಮಾಡ್ದೇ ಪ್ರತಿ ವರ್ಷ ಅಟೆಂಡ್ ಮಾಡಿ ಅಂತ ಹೇಳಬೇಕು. ಆ್ಯಂಡ್ ಮೋರ್ ಓವರ್ ಯಾರೆಲ್ಲ ನೇಚರ್ ಲವರ್ಸ್ ಇರ್ತೀರಾ, ದಯವಿಟ್ಟು ಅಟೆಂಡ್ ಮಾಡಿ ಕೃಷಿ ಮೇಳನ. ನಿಮಗೊಂದು ಸ್ಟ್ರೆಸ್ ಫ್ರೀ ಲೈಫು, ಒಂದು ಏನಂತಾರಲ್ವ, ರೀಸೈಕಲ್ ಆಗುತ್ತೆ ನಿಮ್ಮ ಲೈಫ್ ಅಂತ ಹೇಳ್ಬೋದು ಇದನ್ನೆಲ್ಲ ನೋಡಿದಾಗ.
ಹಾಂ ಸರ್, ನ್ಯಾಚುರಲ್ ಇಲ್ಲೇ ಬೆಳೆದಿರೋದು, ಫೀಲ್ಡಲ್ಲಿ ಬೆಳೆದಿರೋದು.
ಎಲ್ಲಿ?
ಈ ಥರ ಬೀಜ
ಇಲ್ಲ, ಇಲ್ಲಿ ಜಿ ಕೆ ವಿ ಕೆ.
ಇಲ್ಲೇ
ಈ ದ್ವಿದಳ ಧಾನ್ಯಗಳ ಸ್ಟಾಲಲ್ಲಿ ಬಂದ್ಬಿಟ್ಟು ಸಿರಿಧಾನ್ಯಗಳನ್ನು ಮಾಡಿರುವಂತಹ ಕೆಲವೊಂದಿಷ್ಟು ಸ್ನ್ಯಾಕ್ಸ್ನ ಮಾರೋದಕ್ಕೆ ಇಟ್ಟಿದ್ರು. ಸೊ ನಾವು ಹೋಗ್ಬಿಟ್ಟು ಅವ್ರಿಗೆ ಕೇಳಿದ್ವಿ, ಹೇಗೆ ನೀವು ಇದನ್ನು ಬೆಳಿತೀರಾ, ಏನೆಲ್ಲ ಯೂಸ್ ಮಾಡ್ತೀರಿ ನೀವು ಅಂತಂದ್ಬಿಟ್ಟು ಕೇಳೋದಕ್ಕೆ ಹೋಗಿದ್ವಿ. ಅವ್ರು ಬಂದ್ಬಿಟ್ಟು ಹೇಳ್ತಿದ್ದಾರೆ, ನಾವು ನ್ಯಾಚುರಲ್ ಆಗೇ ಬೆಳೆದಿರೋದು ಅಂತ ಹೇಳಿದ್ರು. ಬಟ್ ನ್ಯಾಚುರಲ್ ಆಗಿ ಹೇಗೆ ಬೆಳಿತೀರಾ, ಯೂರಿಯಾ ಏನಾದರೂ ಹಾಕ್ತೀರಾ ಅಂತ ಕೇಳಿದ್ದಕ್ಕೆ, ನ್ಯಾಚುರಲ್ ಆಗಿ ಬೆಳಿಬೇಕು ಅಂತಂದರೆ ಯೂರಿಯಾ ಹಾಕಲೇಬೇಕಲ್ವಾ ಮೇಡಮ್ ಅಂತಂದರು. ನಾ ಅದಕ್ಕೆ ಹೇಳಿದ್ವಿ, ಇಲ್ಲ ನ್ಯಾಚುರಲ್ ಆಗಿ ಬೆಳಿಬೇಕಂತಂದರೆ ಯೂರಿಯಾ ಎಲ್ಲ ಹಾಕಬೇಕಾಗಿರೋದು ಕೊಟ್ಟಿಗೆ ಗೊಬ್ಬರನ. ಸೊ ಕೊಟ್ಟಿಗೆ ಗೊಬ್ಬರ ಹಾಕಿರೋದಿದ್ರೆ ಹೇಳಿ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಸೊ ಹಾಗಾಗಿ ಆ್ಯಕ್ಚುಲ್ ಆಗಿ ಅಂತಂದರೆ ನಾವು ತಿಂತಾ ಇರುವಂಥ ಆಹಾರದಲ್ಲಿ ಬರೀ ಏನಂತಾರಲ್ವ, ಈ ಥರ ಗೊಬ್ಬರಗಳು ಅಂದರೆ ಯೂರಿಯಾ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಗೊಬ್ಬರಗಳು ಮಿಕ್ಸ್ ಮಿಶ್ರಿತ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದನೇ ಅರ್ಧ ನಮ್ಮ ಆರೋಗ್ಯಗಳು ಹಾಳಾಗ್ತಿದೆ ಅಂತ ಹೇಳ್ಬೋದು. ಸೊ ಅದರಿಂದ ಅವಾಯ್ಡ್ ಮಾಡಬೇಕು ಅಂತಂದರೆ ಆದಷ್ಟು ನೀವೆಲ್ಲ ಯಾರೆಲ್ಲ ರೈತರು ನೋಡ್ತಾ ಇದ್ರೆ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಕೂಡ ಒಂದು ಕೊಟ್ಟಿಗೆ ಗೊಬ್ಬರದಿಂದ ನಿಮ್ಮ ಬೆಳೆಗಳನ್ನು ಬೆಳೆಯೋದಕ್ಕೆ ದಯವಿಟ್ಟು ಪ್ರಯತ್ನ ಪಡಿ. ಯಾಕೆಂದರೆ ನಮ್ಮ ಹಿರೀಕರು ಬೆಳೆ ಬೆಳೆಯನ್ನು ಹೇಗೆ ಬೆಳೀತಾ ಇದ್ರು ನೀವೇ ಯೋಚನೆ ಮಾಡಿ. ಅವರೇ ಅವತ್ತಾದ್ರೂ ಯೂರಿಯಾ ಅಂತ ಅಂದ್ಬಿಟ್ಟು ಅವ್ರ ಬಾಯಲ್ಲೂ ಕೂಡ ಅವ್ರು ತೆಗಿತಾ ಇರಲಿಲ್ಲ. ಸೊ ಅಂಥದ್ರಲ್ಲಿ ನಾವು ಯಾಕೆ ಯೂರಿಯಾ ಬೆಳೆಸ್ಬಿಟ್ಟು ನಾವು ಸಸ್ಯಗಳನ್ನು ಅಥವಾ ನಮ್ಮ ಆಹಾರವನ್ನು ಬೆಳೆಸ್ಕೊಳ್ಬೇಕು, ನೀವೇ ಯೋಚನೆ ಮಾಡಿ ಅಲ್ಲ. ನಾವು ಎಷ್ಟು ನ್ಯಾಚುರಲ್ ಆಗಿ ಎಷ್ಟು ಕೊಟ್ಟಿಗೆ ಗೊಬ್ಬರದಿಂದ ನಾವು ವ್ಯವಸಾಯನ ವ್ಯವಸಾಯವನ್ನು ಮಾಡ್ತೀವಿ, ಅಷ್ಟೇ ನಮ್ಮ ಆರೋಗ್ಯ, ನಮ್ಮ ಆಯಸ್ಸು ಕೂಡ ವೃದ್ಧಿಯಾಗುತ್ತೆ ಅಂತ ಹೇಳ್ಬೋದು ಅಲ್ವಾ. ಸೊ ನೆಕ್ಸ್ಟ್ ಹೀಗೆ ಮುಂದೆ ನೋಡ್ತಾ ಬರ್ತಾ ಇದ್ದಂಗೆ ನಮಗೆ ಆಯಿಲಿಗೆ ಬೇಕಾಗಿರುವಂತಹ ಬೀಜಗಳು ಇಲ್ಲಿ ಸಿಗ್ತಾ ಇತ್ತು. ಅಂದರೆ ಸೂರ್ಯಕಾಂತಿ, ಶೇಂಗಾ, ಮತ್ತು ಎಳ್ಳು, ಹೀಗೆ variety of oil related seeds ಇಲ್ಲಿ ಅವೈಲೇಬಲ್ ಇತ್ತು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ವಾಣಿಜ್ಯ ಬೆಳೆಗಳು, ಅದರದ್ದು ಒಂದು ಸ್ಟಾಲ್ ಹಾಕಿದ್ರು. ಸೊ ಅಂದರೆ ಲೈಕ್ ಕಬ್ಬು, ಬೆಲ್ಲ, ಸೊ ಈ ರೀತಿಯಾಗಿ. ನೆಕ್ಸ್ಟು ನೀವು ನಾನು ಇಷ್ಟೊತ್ತವರೆಗೂ ಹೇಳಿದ ಹಾಗೆ ಕೆಮಿಕಲ್ ಲೈಕ್ ಕಳೆ ನಿರ್ ನಿರ್ವಹಣೆಗೆ ಕೆಮಿಕಲ್ಸ್ ಯೂಸ್ ಮಾಡುವಂತಹ ಒಂದು ಘಟ್ ಏನಂತಾರೆ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತಹ ಒಂದು ಸ್ಟಾಲ್ ಇತ್ತು ಇಲ್ಲಿ. ಸೊ ನಾನು ನಿಮಗೆ ಒಂದು ಏನಂದರೆ ಗೈಡ್ ಮಾಡಬಲ್ಲೆ ಏನಂತಂದರೆ, ದಯವಿಟ್ಟು ನೀವು ಕೃಷಿಕರಾಗಿರೋದ್ರಿಂದ ಆದಷ್ಟು ಕಳೆಯನ್ನು ನಿವಾರಣೆ ಮಾಡೋದಕ್ಕೆ ನೀವು ಹಸುವಿನ ಸಗಣಿಯಿಂದಲೇ ನಿಮಗೆ ಸಾವಿರಾರು ಏನಂತಾರಲ್ವ ಕಳೆಗಳನ್ನು ನಿವಾರಣೆ ಮಾಡುವಂತಹ ನೀವೇ ತಯಾರಿ ಮಾಡ್ಕೊಳ್ಬೇಕಾಗಿರುವಂತಹ ಎಷ್ಟೋ ಯೂಸ್ಫುಲ್ ಅಂಶಗಳಿರುತ್ತೆ ಹಸುವಿನ ಸಗಣಿ ಮತ್ತು ಗೋಮೂತ್ರದಲ್ಲಿ. ಸೊ ಅದರಿಂದನೇ ನೀವು ನಿಮ್ಮ ಬೆಳೆಯನ್ನು ಬೆಳಿಬೋದು, ಅದರಿಂದ ನೀವು ನ್ಯಾಚುರಲ್ ಆಗಿ ಬೆಳೆಗಳನ್ನು ಬೆಳೆಯೋದಕ್ಕೆ ಪ್ರಯತ್ನ ಪಡ್ಬೋದು ಅನ್ನೋದು ನನ್ನ ಒಂದು ಸಜೆಷನ್ ಅಷ್ಟೇನೆ. ಸೊ ನಾನಷ್ಟು ಕೃಷಿ ಬಗ್ಗೆ ತಿಳ್ಕೊಂಡಿಲ್ಲ, ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಸೊ ನಿಮ್ಮ ಒಪಿನಿಯನ್ ಏನಿದೆ ಅನ್ನೋದನ್ನು ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮುಂದೆ ಹೋಗ್ತಿದ್ದೀವಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಎಲ್ಲ ಸಿರಿಧಾನ್ಯಗಳನ್ನು ಪ್ರತಿಯೊಂದು ಒಂದೊಂದು ಬೌಲಲ್ಲಿ ಹಾಕಿಟ್ಟಿದ್ದಾರೆ. ಇಲ್ಲಿ ಅಂದರೆ ಒಂದೊಂದು ಮಡಿಕೆಗಳಲ್ಲಿ ಹಾಕಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಅಂದರೆ ಬಂದಿರೋಂತಹ ಎಲ್ಲರಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಅಂತ ಇಲ್ಲಿ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು ಆಗಿರ್ಬೋದು, ಪ್ರತಿಯೊಂದು ತರಕಾರಿಗಳಾಗಿರ್ಬೋದು. ಹಾಗೆ ಇದು ಹೇಗೆ ಅಂತಂದರೆ ನಮ್ಮ ಒಂದು ನೇಚರ್ ಯಾವ ರೀತಿಯಾಗಿ ನಮ್ಮ ಒಂದು ಹಳ್ಳಿಯ ವಾತಾವರಣದಲ್ಲಿ ಬೆಳೆಯನ್ನು ಬೆಳ್ಕೊಂಡು ತಿಂತೀವಿ, ಮತ್ತು ಯಾ ಏನಂತಾರಲ್ವ ಡಿಸ್ಟೆನ್ಸ್ ಬೇಸ್ಡ್ ಇಳುವರಿ ಅಂದರೆ ನೀರಾವರಿ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ಗೆ ಒಂದು ಮಾಡೆಲ್ ಮಾಡಿದ್ರು ಇಲ್ಲಿ.
ಈ ಒಂದು ಯೂನಿಟ್ನ ಏನಂತ ಕರೀತಾರೆ ಅಂತಂದರೆ ಹವಾಮಾನ ಚತುರ ಸಮಗ್ರ ಕೃಷಿ ಪದ್ಧತಿಗಳು ಅಂತ ಅಂದ್ಬಿಟ್ಟು ಪ್ರತಿಯೊಂದೂ ಲೈಕ್ ರೇಷ್ಮೆ ಹಳು ಹುಳ ಹೇಗೆ ಬೆಳೆಯೋದು, ಹಾಗೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೇಷ್ಮೆ ಗೂಡು ಕಟ್ಟಿರೋಂಥದ್ದು ಎಲ್ಲ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ಇಲ್ಲಿ ಡಿಸ್ಪ್ಲೇ ಮಾಡಿರೋ ಹಾಗೆ ಹವಾಮಾನ ಚತುರ ಸಮಗ್ರ ಕೃಷಿ ಪದ್ಧತಿಗಳಲ್ಲಿ ವೆರೈಟಿ ಆಫ್ ತರಕಾರಿಗಳು, ಹಣ್ಣುಗಳು, ಹಾಗೆ ಹನಿ ನೀರಾವರಿ ಪದ್ಧತಿ ಹೇಗೆ ಮಾಡೋದು, ಡಿಸ್ಟೆನ್ಸ್ ಬೇಸ್ಡ್ ಒಂದು ಇಳುವರಿ ಹೇಗೆ ಮಾಡೋದು, ಹಾಗೆ ಜಲಾನಯನ ಅಂತಂದ್ಬಿಟ್ಟು ಒಂದು ಮೌಂಟೇನ್ ಟೈಪ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಒಂಥರ ಮಾಡೆಲ್ಗಳು ಮಾಡಿಟ್ಟಿದ್ದಾರೆ ಅಂದರೆ. ನೆಕ್ಸ್ಟ್ ಹಾಗೆ ಮುಂದೆ ನೋಡ್ಕೊಳ್ತಾ ಬಂದರೆ ಕುರಿ ಮತ್ತು ಕೋಳಿ ಸಾಕಾಣಿಕೆ ಹೇಗೆ ಮಾಡೋದು, ಅದಕ್ಕೆ ಒಂದು ಹೇಗೆಲ್ಲ ಘಟಕಗಳನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೋದು ಅದ್ರ ಬಗ್ಗೆ. ಮತ್ತು ಇಲ್ಲಿ ನೋಡ್ತಿರ್ಬೋದು ನೀವು ಪ್ರತಿಯೊಂದೂ ಸಸ್ಯಗಳನ್ನು ಹೇಗೆ ಬೆಳೆಸ್ಬೋದು. ಇಲ್ಲಿ ಒಂದು ಡ್ರೋನ್ನ ನಿಮಗೆ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಮಾಡೆಲ್ ಆಗಿ ಇಟ್ಟಿದ್ರು. ಇಲ್ಲಿ ಅಡಿಕೆಗಳು, ಎಳ್ನೀರು, ವೆರೈಟಿ ಆಫ್ ಎಳ್ನೀರುಗಳು, ಸೊ ಪ್ರತಿಯೊಂದು ಇಲ್ಲಿ ಅವೈಲೇಬಲ್ ಇತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ಅದಕ್ಕೂ ಹಿಂದೆ ನಾವು ನೋಡಿದಿದ್ರೆ ದೊಡ್ಡ ದೊಡ್ಡ ಕುಂಬಳಕಾಯಿಗಳು, ಅಂದರೆ ಲೈಕ್ ಬೂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ, ಹೀಗೆ ಕುಂಬಳಕಾಯಿನಲ್ಲೇ ವೆರೈಟೀಸ್ ಆಫ್ ಕುಂಬಳಕಾಯಿ ಹೇಗೆಲ್ಲ ಇರುತ್ತೆ ಅನ್ನೋದೆಲ್ಲನೂ ಏನಂತಾರಲ್ವ ಡಿಸ್ಪ್ಲೇಗೆ ಇಟ್ಟಿದ್ರು ಅಂತ ಹೇಳ್ಬೋದು. ಇದು ಬಂದು ತಿಪ್ಟೂರ್ದು ಒಂದು ಟಾಲ್ ತೆಂಗಿನಕಾಯಿ ಅಂತ, ಇದು ಗಂಗವಾಣಿ ಅಂತ ಅಂದ್ಬಿಟ್ಟು. ಸೊ ಹೀಗೆ ಸೊ ಇಲ್ಲಿ ನಾವು ನೆಕ್ಸ್ಟ್ ನೋಡ್ತಾ ಇದ್ರೆ ಸೋಲಾರ್ ನಿಪ್ಪಿಂಗ್ ಯಂತ್ರ ಅಂತ ಅಂದ್ಬಿಟ್ಟು ಸೋಲಾರ್ ಶಕ್ತಿಯಿಂದ ಉಪಯೋಗ ಮಾಡಿಕೊಂಡು ಕುಡಿಯನ್ನು ಚಿವುಟುವಂಥ ಒಂದು ಯಂತ್ರವನ್ನು ಪ್ರಿಪೇರ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ವೆರೈಟಿ ಆಫ್ ಫುಡ್ ಪ್ರಾಡಕ್ಟ್ಸ್ ಆಗಿರ್ಬೋದು, ನಾವು ಚೆಂಗ್ ತೆಂಗಿನ ಚಿಪ್ಪಿನಲ್ಲಿ ಮಾಡಿರೋಂಥ ಪ್ರಾಡಕ್ಟ್ಸು, ಅಡಿಕೆ ಎಲೆಯಿಂದ ಮಾಡಿರೋಂಥ ಪ್ರಾಡಕ್ಟ್ಸು, ಹೀಗೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್ ಆಗಿರ್ಬೋದು, ಹೀಗೆ ಎಷ್ಟೊಂದು ವೆರೈಟಿ ಆಫ್ ಪ್ರಾಡಕ್ಟ್ಸ್ನ ಡಿಸ್ಪ್ಲೇಗೆ ಇಟ್ಟಿದ್ರು ಇಲ್ಲಿ. ಸೊ ನೀವು ನೋಡ್ತಿರ್ಬೋದು, ಹೋಗ್ತಾ ಹೋಗ್ತಾ ತಿಂಡಿ ಪ್ರಾಡಕ್ಟ್ಸ್ ಎಲ್ಲ ನೋಡ್ಬಿಟ್ಟು ನನ್ನ ಮಗ ಸ್ವಲ್ಪ ಟೆಂಪ್ಟ್ ಆಗಿ ಸ್ವಲ್ಪ ಹಠ ಮಾಡೋದಕ್ಕೆ ಶುರು ಮಾಡಿದ್ದ, ನನಗೆ ಆ ತಿಂಡಿ ಬೇಕು ಈ ತಿಂಡಿ ಬೇಕು ಅಂತ ಅಂದ್ಬಿಟ್ಟು. ಬಟ್ ಇದೆಲ್ಲ ಪ್ರದರ್ಶನಕ್ಕೆ ಮಾತ್ರ ಇಟ್ಟಿದ್ರಿಂದ ಅಲ್ಲಿ ಯಾರೂ ಮಾರಾಟಕ್ಕೆ ಅವೈಲಬಲ್ ಇಲ್ಲದೇ ಇದ್ದಿದ್ರಿಂದ ನಾವೇನು ಮಾಡಿದೆ, ನಮ್ಮ ನೆಕ್ಸ್ಟ್ ಮೂವ್ ಆಗಿಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಅವನಿಗೆ ತಿಂಡಿ ಕೊಡಿಸ್ಕೊಂಡು ಬಂದ್ವಿ. ಸೊ ಇದು ಆ್ಯಕ್ಚುಲಿ ಲೆಂತಿ ವೀಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಕಂಟಿನ್ಯೂಯೇಷನ್ ಆಫ್ Krishi Mela part two ನಿಮಗೆ ನಾಳೆ ನಿಮಗೆ ವಿಡಿಯೋ ಸಿಗುತ್ತೆ. ಸೊ ಅಲ್ಲಿವರೆಗೂ ಎಲ್ಲರೂ ದಯವಿಟ್ಟು ವೆಯ್ಟ್ ಮಾಡಿ. ಮುಂದಿನ ಸ್ಟಾಲ್ಗಳು ಏನೆಲ್ಲ ಹಾಕಿದ್ದಾರೆ ಅದರದ್ದೆಲ್ಲನೂ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇನ್ನು ಯಾರೆಲ್ಲ ಕೃಷಿ ಮೇಳಕ್ಕೆ ಹೋಗಿಲ್ಲ, ದಯವಿಟ್ಟು ಹೋಗಿ ಬನ್ನಿ. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ, ಅವರಿಗೂ ಒಂದು ಒಳ್ಳೆಯ ರೀತಿಯಾದಂಥ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮತ್ತೆ ನಾಳೆ ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತೀನಿ.